ಚೆನ್ನಾಗಿರಲ್ಲ ಅನ್ಸುತ್ತೆ ಮಮ್ಮಿ, ನೋಡಿದ್ರೆ ಗೊತ್ತಾಯ್ತದೆ ಅಷ್ಟರಲ್ಲೇ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ, ಟೈಮು ಸುಮಾರು 9 ಗಂಟೆ ಆಗಿದೆ. ನಾನು ಕುವೆಂಪು ನಗರದಲ್ಲಿ ಒಂದು ಚೆಸ್ ಕಾಂಪಿಟೇಷನ್ ಇತ್ತು, ಅಲ್ಲಿ ಕರ್ಕೊಬಂದಿದ್ದೀನಿ. ತಿಂಡಿ ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಬಂದು. ನೋಡಿ ಹುಡುಗಿ ಜಡೆ ಹೇಗೆ ಅಲ್ಲಾಡಿಸ್ತಾ ಇದೆ ಅಂತ. ಚಿತ್ರಾನ್ನ ಮಾಡಿದೆ, ಸೊ ತಿನ್ಕೊಂಡು ಹಾಗೆ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಬಂದ್ವಿ. ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಪೇರೆಂಟ್ಸ್ಗೆ ಕುತ್ಕೊಳ್ಳೋದಕ್ಕೆ ಹೇಳಿದ್ದಾರೆ, ಮೇಲ್ಗಡೆ ಮಕ್ಕಳಿಗೆ ಕಾಂಪಿಟೇಷನ್ಸ್ ನಡೀತಾ ಇದೆ. ಹಾಗೆಯೇ ನ್ಯೂಸ್ ಚಾನಲ್ ಅವರು ಇಂಟ್ರ್ಯೂ ಮಾಡ್ತಾಯಿದ್ರು. ಚೆಸ್ ಎಲ್ಲ ಏನಕ್ಕೆ ಆಡಿಸ್ತೀರಾ, ಹೇಗೆ, ಇವತ್ತು ಸಂಡೇ ಅಲ್ವಾ, ಇಲ್ಲಿ ಕರ್ಕೊಬರ್ಬೇಕಾದ್ರೆ ನಿಮಗೆ ಬೋರ್ ಆಗಲ್ವಾ ಏನೋ ಅಂತ ಹೇಳ್ಬಿಟ್ಟು ಅಂತ. ಸೊ ನಾವು ಕೂಡ ನಮ್ಮ ಒಪಿನಿಯನ್ನ ಮಾತಾಡಿದ್ವಿ. ಇದೇ ಫಸ್ಟ್ ಟೈಮ್ ನ್ಯೂಸ್ ಚಾನಲಲ್ಲಿ ಮಾತಾಡಿದ್ದು. ಹಾಗೆಯೇ ಹೀಗೆ ಎಲ್ಲ ಮಾತಾಡ್ತಾ ಕೂತಿದ್ವಿ. ಇವರು ರಾಜ್ಯ ಪ್ರಶಸ್ತಿ ಬಂದಿದೆಯಂತೆ ಶಿಕ್ಷಕರು ಸಂಗೀತ ಮೇಡಮ್ ಅಂತ ಹೇಳ್ಬಿಟ್ಟು ಅಂತ, ನರೇಂದ್ರ ಮೋದಿ ಸರ್ ಅವರೆಲ್ಲ ಸನ್ಮಾನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರು. ಅಂದರೆ ಚೆಸ್ ಕಾಂಪಿಟೇಷನ್ಸ್ಗೆಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ನಮಗೆ ಪರಿಚಯ ಆಗಿಬಿಟ್ಟಿರುತ್ತೆ. ಸೊ ಇವರು ಇವ್ರ ಪೇರೆಂಟ್ ಅಂತ ಹೇಳ್ಬಿಟ್ಟು ಅಂತ ನಾನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಂಡೆ. ಇವ್ರ ಮನೆ ಕೂಡ ತುಂಬಾ ಚೆನ್ನಾಗಿದೆ. ಆ ಮನೆ ವಿಡಿಯೋ ನಾನು ನೋಡಿದೆ. ಒಂದು ರೀತಿ ಪರಿಸರಕ್ಕೆ ಹತ್ತಿರವಾಗಿ ಕಟ್ಕೊಂಡಿರುವಂಥ ಮನೆ ದಟ್ಕಳ್ಳಿನಲ್ಲಿ. ಇನ್ನು ಕಾಂಪಿಟೇಷನ್ ಎಲ್ಲ 3 ಗಂಟೆ ಅಷ್ಟೊತ್ತಿಗೆ ಮುಗೀತು. ಸೊ ಈ ಸಲ ಪ್ರೈಸ್ ಕೂಡ ಬಂತು. 5 ರೌಂಡ್ ಮಾಡಿದರು, ಅದರಲ್ಲಿ ಒಂದು 3 ರೌಂಡ್ಸ್ ಗೆದ್ದ, 2 ರೌಂಡ್ ಹೋಯಿತು. ಅಂದರೆ ಇವಾಗ ಒಂದು ವರ್ಷದಿಂದ ನಾನು ಇವನ್ನ ಚೆಸ್ಸಲ್ಲಿ ಆಡಿಸ್ತಾ ಇರೋವಂಥದ್ದು. ಯಾವುದಾದ್ರೂ ಒಂದು ಗೇಮ್ ಇರಲಿ, ಅದರಲ್ಲೂ ಚೆಸ್ ಅಂತ ಹೇಳಿದ್ರೆ ಮೈಂಡ್ ಗೇಮ್ ಅಲ್ವಾ. ಸೊ ಮೈಂಡ್ ಇಂಪ್ರೂವ್ ಆಗುತ್ತೆ, ಮತ್ತು ಅವರಲ್ಲಿ ಯೋಚನೆ ಮಾಡೋ ಕೆಪಾಸಿಟಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಅಂತ. ತುಂಬ ದೂರ ಎಲ್ಲ ಕರ್ಕೊ ಹೋಗ್ಬೇಕಂದ್ರೆ ಹಿಂಸೆ ಆಗುತ್ತೆ. ಅವರಪ್ಪ ಫ್ರೀ ಇರಲ್ಲ, ಮತ್ತು ನಂಗೆ ಅಷ್ಟು ಹೊರ್ಗಡೆ ಎಲ್ಲ ಹೋಗುವಷ್ಟು ನನಗೆ ಇವಾಗ ಹೆಲ್ತು ಸಪೋರ್ಟ್ ಮಾಡಲ್ಲ, ಮತ್ತು ಸ್ವಲ್ಪ ಇನ್ನೂ ಚೆನ್ನಾಗಿ ಆಡಲಿ ಅಂತ ಅನಿಸುತ್ತೆ. ಹಾಗಾಗಿ ಬರೀ ಮೈಸೂರು ಸುತ್ತಮುತ್ತ ಕರ್ಕೊಂಡು ಹೋಗ್ತೀನಿ ಅಷ್ಟೇ. ಸೊ ಇವತ್ತು ಸೋಮವಾರ, ಆ್ಯಸ್ ಯೂಸ್ಯುವಲ್ ಸ್ಕೂಲ್ಗೆ ಹೋಗ್ತಾನೆ. ನಾನು ಇವತ್ತು ಪೂಜೆ ಮಾಡೋ ಹಾಗಿಲ್ಲ, ಒಟ್ಟಿಗೆ ನಾಳೆ ಮಾಡ್ತೀನಿ. ನಾಳೆ ಸಂಕಷ್ಟ ಚತುರ್ಥಿ ಇದೆ ಅಲ್ವಾ, ಹಾಗಾಗಿ ಇವತ್ತು ತಿಂಡಿನ ಪನ್ನೀರ್ ಕುಷ್ಕ ಮಾಡ್ತಾಯಿದ್ದೀನಿ. ಸೊ ಕುಷ್ಕ ರೆಸಿಪಿನ ಕೆಲವರು ಕೇಳ್ತಾರೆ, ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಅಂತ. ಇವತ್ತು ಶೇರ್ ಮಾಡ್ತೀನಿ ನೋಡಿ. ಸೇಮ್ ಕುಷ್ಕ, ಪನ್ನೀರ್ ಕುಷ್ಕ ಎರಡೂ ಒಂದೇ, ಪನ್ನೀರ್ ಒಂದು ಎಕ್ಸ್ಟ್ರಾ ಸೇರಿಸ್ತೀವಿ ಅಷ್ಟೇ. ಫಸ್ಟು ನಾನು ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಜಜ್ಬಿಟ್ಟು ಒಂದು ಕಡೆ ಇಟ್ಕೊತಾ ಇದ್ದೀನಿ. ಹಾಗೆ ಪನ್ನೀರನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡೋದಕ್ಕಿಂತ ಇನ್ಸ್ಟೆಂಟಾಗಿ ಈ ರೀತಿ ಜಜ್ಜಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ. ಯಾವಾಗ್ಲೂ ಅಷ್ಟೇ ಅಡುಗೆನಲ್ಲಿ ಮೇಯ್ನ್ ಏನಂದರೆ ಒಗ್ಗರಣೆ. ನಾವು ಒಗ್ಗರಣೆ ಎಷ್ಟು ಚೆನ್ನಾಗಿ ಕೊಡ್ತೀವೋ ಅಷ್ಟು ಅಡುಗೆ ಚೆನ್ನಾಗಾಗುತ್ತೆ ಅಷ್ಟೇ. ಇವಾಗ ಪನ್ನೀರನ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಪನ್ನೀರಲ್ಲಿ ಎಷ್ಟೊಂದು ರೀತಿ ಮಾಡ್ಬೋದು, ಫ್ರೈಡ್ ರೈಸು, ಬಿರಿಯಾನಿ, ಕುಷ್ಕ ಎಲ್ಲನೂ ಮಾಡ್ಬೋದು. ಬಟ್ ನಾನಿಲ್ಲಿ ಜಸ್ಟ್ ಕುಷ್ಕ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ಅದಕ್ಕೆ ತುಂಬ ಟೈಮ್ ಆಗೋಲ್ಲ, ಜಸ್ಟ್ 15 ನಿಮಿಷ ಅಷ್ಟೇ. ಆರಾಮಾಗಿ 4 ಜನಕ್ಕೆ ಅಡುಗೆ ಮಾಡ್ಕೋಬೋದು. ಅದರಲ್ಲೂ ನಾನು ಇನ್ಸ್ಟೆಂಟಾಗಿ ಕುಕ್ಕರಲ್ಲಿ ಯೂಸ್ ಮಾಡೋದ್ರಿಂದ ಬೇಗನೆ ಆಗುತ್ತೆ ರೆಡಿ ಮಾಡಿ ಇಟ್ಕೊಂಡ್ರೆ. ಈ ರೀತಿ ಕ್ಯೂಬ್ಸಾಗಿ ನಾನು ಕಟ್ ಮಾಡಿಕೊಂಡೆ. ಇವಾಗ ಕುಕ್ಕರ್ ಇಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಫಸ್ಟು ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಾಮೂಲಿ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಅರಿಶಿನದ ಪುಡಿ ಹಾಗೆ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಅಲ್ವಾ ಹಾಕೋದು ಪನ್ನೀರನ್ನ, ಹಾಗಾಗಿ ಫಸ್ಟು ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೋಬೇಕು. ನಿಮಗೆ ಕುಕ್ಕರ್ ಬೇಡ ಅಂದರೆ ನಾರ್ಮಲಾಗಿ ಪಾತ್ರೆನಲ್ಲೂ ಕೂಡ ಮಾಡ್ಕೋಬೋದು. ನನಗೆ ನಾನು ತಿಂಡಿ ಮಾಡೋದಕ್ಕೆ ಬರೋದೇ ಸುಮಾರು 7:45 ಆಗಿಬಿಟ್ಟಿರುತ್ತೆ. ಅವನು 8:20ಕ್ಕೆಲ್ಲ ರೆಡಿಯಾಗಿ ವ್ಯಾನ್ ಬಂದುಬಿಡುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ನಾನು ಜಾಸ್ತಿ ಕೆಲವೊಂದು ಸಲ ಪಲಾವು, ಬಿರಿಯಾನಿ ಎಲ್ಲ ಈ ರೀತಿ ಫ್ರೈ ಮಾಡಿ ತೆಗೆದಿಟ್ಕೊಂಡೆ ಕುಕ್ಕರಲ್ಲೇ ಮಾಡ್ಕೊಳ್ಳೋ ಅಂತ. ಅಂದರೆ ಬೇಗ ಮಾಡಿದ್ರೆ ಆರೋಗುತ್ತೆ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಮತ್ತು ಇವಾಗ ಅದೇ ಕುಕ್ಕರ್ಗೆ ಅದೇ ಆಯಿಲ್ ಇತ್ತಲ್ವ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಜಾಯಿಪತ್ರೆ, ಚಕ್ಕೆ ಲವಂಗ, ಹಾಗೆ ಒಂದು 2 ಏಲಕ್ಕಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋ ಅಂಥದ್ದು ಮತ್ತು ಈರುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಸೀದೋಗಬಾರ್ದು ಮಸಾಲೆ. ಮೇಯ್ನು ಸೀದೋಗ್ಬಿಟ್ರೆ ಅಷ್ಟು ರುಚಿನೇ ಚೆನ್ನಾಗಾಗಲ್ಲ, ಟೇಸ್ಟೇ ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಸೀದೋಗ್ದಿರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 4 ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಅಂತೂ ಇವಾಗ ಸಿಕ್ಕಾಪಟ್ಟೆ 100 ರೂಪಾಯಿ ಕೆ ಜಿಯಾಗಿ ಹೋಗ್ಬಿಟ್ಟಿದೆ. ಸೊ ಪಲಾವೆಲ್ಲ ಮಾಡಿದ್ರೆ ತುಂಬಾ ಖರ್ಚಾಗೋಗುತ್ತೆ. ಅಂದರೆ ಕುಷ್ಕಾಗೆಲ್ಲ ಕಡಿಮೆ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಉಪ್ಪಿನ ಪುಡಿ ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಹಣ್ಣು ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕಸ್ತೂರಿ ಮೇಥಿ ಕೂಡ. ಕೊತ್ತಂಬರಿ ಸೊಪ್ಪು ಕೆಲವರು ಲಾಸ್ಟಲ್ಲಿ ಹಾಕ್ತಾರೆ, ನಮ್ಮ ಮನೆಯಲ್ಲಿ ಲಾಸ್ಟಲ್ಲಿ ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಇಷ್ಟಪಡಲ್ಲ. ಹಾಗಾಗಿ ಮತ್ತು ಒಗ್ಗರಣೆಯಲ್ಲೇ ಹಾಕಿದ್ರೆ ಫ್ಲೇವರ್ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಇದು ಕಸ್ತೂರಿ ಮೇಥಿ ಹಾಕಿದೆ. ಅದೆಲ್ಲ ಇನ್ನೂ ಫಿಲ್ ಮಾಡ್ಕೋಬೇಕು, ಮಾಡ್ಕೊಂಡಿಲ್ಲ ಬಾಟಲ್ಗೆ. ಸೊ ಇವಾಗ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಗ್ಯಾಸ್ನ ಮೊಸರನ್ನ ಹಾಕಿ ಆಮೇಲಿಂದ ಬೇಕಿದ್ರೆ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮೊಸರು ಹಾಕಬೇಡಿ. ಹೈ ಫ್ಲೇಮಲ್ಲಿ ಹಾಕಿ ಮೊಸರು ಫ್ರೈ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಆಗೋದಿಲ್ಲ. ಇವಾಗ ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ದೀನಿ. ಪನ್ನೀರ್ಗೂ ಕೂಡ ಫ್ರೈ ಮಾಡಬೇಕಾದ್ರೆ ಹಾಕ್ಕೊಂಡಿದ್ವಿ, ಹಾಗಾಗಿ ಇವಾಗ ಸ್ವಲ್ಪ ಹಾಕಿದ್ದೀನಿ. ಮತ್ತು ಇದಕ್ಕೇನೆಂದರೆ ಖಾರದ ಪುಡಿ ಹಾಕ್ತೀವಿ. ಅಚ್ಚ ಖಾರದ ಪುಡಿ ಅಂತ ಹೇಳ್ತಾರಲ್ಲ ಅದು, ಮತ್ತು ಧನಿಯಾ ಪುಡಿ ಎರಡು ಸೇರಿಸಿ ಮಿಕ್ಸ್ ಮಾಡಿರುವಂಥದ್ದು ಸಮಕ್ಕೆ ಸಮ. 1 kg ಧನಿಯಾ ಪುಡಿ ಹಾಗೆ 1 kg ಮೆಣಸಿನ್ಕಾಯಿ ಪುಡಿ ಎರಡು ಸೇರಿಸಿ ಮಿಕ್ಸ್ ಮಾಡಿರೋವಂಥದ್ದು. ಅಂದರೆ ಧನಿಯಾ ಮತ್ತು ಮೆಣಸಿನ್ಕಾಯಿನ ಒಟ್ಟಿಗೆ ಬಿಡಿಸ್ಬಿಟ್ಟು ಅದನ್ನು ಫಿಲ್ ಮಾಡಿ ಇಟ್ಕೊಂಡಿರೋವಂಥದ್ದು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂಚೂರು ತಳ ಹಿಡ್ದಿಲ್ಲ. ನಾನು ಅಕ್ಕಿನ ಆವಾಗಲೇ ತೊಳೆದಿಟ್ಟಿದ್ದೆ. ಸೊ ಇವಾಗ ಅಕ್ಕಿನ ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹಾಕ್ಬಿಟ್ಟು ಫಸ್ಟು ನೀರು ಹಾಕ್ಬಿಟ್ಟು ಅಕ್ಕಿ ಹಾಕಿದ್ರೆ ಚೆನ್ನಾಗಾಗೋಲ್ಲ, ಈ ರೀತಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಅಕ್ಕಿನ ಮಸಾಲೆ ಜೊತೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಂಗಾಗುತ್ತೆ ಅಕ್ಕಿ. ಹಾಗಾಗಿ ಮಾಮೂಲಿ ನಾನಿಲ್ಲಿ 2 ಲೋಟದಷ್ಟು ಹಾಕಿದ್ದೀನಿ. ಗೊತ್ತಲ್ವ, 4 ಲೋಟ ನೀರು ಹಾಕಬೇಕಷ್ಟೆ. ಕುಕ್ಕರಲ್ಲೆಲ್ಲ ಮಾಮೂಲಿ ಪಾತ್ರೆನೆಲ್ಲ ಅನ್ನ ಮಾಡೋರಿಗೆ ಇಷ್ಟೇ ನೀರು ಹಾಕಬೇಕು ಅಂತ ಗೊತ್ತಿರುತ್ತೆ. ಹಾಗಾಗಿ ಪ್ರತಿ ಸಲನೂ ಅಳತೆ ಮಾಡಿ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಇವಾಗ ಇನ್ನೊಂದು ಸ್ವಲ್ಪ ಉಪ್ಪಿನ ಪುಡಿ ಸೇರಿಸ್ತೀನಿ. ಉಪ್ಪಾಗಲಿ ಉಪ್ಪಿನ ಪುಡಿ ಆಗಲಿ ನೀವು ಹಾಕೋಬೋದು. ಈ ಟೈಮಲ್ಲೇ ನೋಡ್ಕೋಬೇಕು ಉಪ್ಪು ಖಾರ ಸರಿಯಾಗಿದೆಯಾ ಅಂತ ಹೇಳ್ಬಿಟ್ಟು ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪನ್ನೀರ್ ಹಾಕ್ತಾಯಿದ್ದೀನಿ. ಪನ್ನೀರ್ ಹಾಕಿದ ಮೇಲೆ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಅದು ಸ್ವಲ್ಪ ಎಣ್ಣೆಲ್ಲ ಅಂಟ್ಕೊಂಡಂಗಿತ್ತು. ಇವಾಗ ಕುಕ್ಕರ್ ಕೂಗ್ಸಿದ್ದೀನಿ ನೋಡಿ, ಒಂದು ವಿಸಲ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಮಿನಿಮಮ್ ಅಂದರೆ ಒಂದು 2 ಲೋಟದಷ್ಟು ಆದರೆ ಮಾತ್ರ ಕುಕ್ಕರಲ್ಲಿ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಪೇಷನ್ಸಿಂದ ಪಾತ್ರೆನಲ್ಲೇ ಮಾಡ್ಕೋಬೇಕು, ಬೇಗ ಮಾಡ್ಕೋಬೇಕು. ನಾನು ಹೇಳಿದೆ ಅಲ್ವ, ನಾನು ಸುಮಾರು 7:45ಕ್ಕೆ ಬರ್ತೀನಿ ಅಡುಗೆ ಮನೆಗೆ. ಸೊ ಹಾಗಾಗಿ ಒಂದು ಕಾಲು ಗಂಟೆ ಹಬ್ಬ ಅಂದರೆ 20 ನಿಮಿಷಕ್ಕೆ ನನಗೆ ಕೆಲಸ ಆಗಿಬಿಡಬೇಕು. ಇನ್ನು ಬಿಸಿ ಬಿಸಿ ಅವನು 8:15ಗೆಲ್ಲ ಅವ್ನು ತಟ್ಟೆಗೆ ಹಾಕ್ಕೊಟ್ಬಿಡ್ತೀನಿ. ಅಷ್ಟೊತ್ತಿಗೆ ಆಗಲೇ ಅವನು ಶೂ ಎಲ್ಲ ಹಾಕ್ಕೊಂಡು ಆಚೆನಲ್ಲಿ ಜಗಲಿ ಮೇಲೆ ಕೂತಿರ್ತಾನೆ. ಇನ್ನು ಜಸ್ಟ್ ಅವನು ತಿನ್ಕೊಂಡು ಹೋಗೋದಷ್ಟೇ. 8:25ಕ್ಕೆಲ್ಲ ವ್ಯಾನ್ ಬಂದುಬಿಡುತ್ತೆ. ಬಾಕ್ಸನ್ನ ಹಾಕ್ಕೊಡ್ತಾಯಿದ್ದೀನಿ. ನಾನು ಸೋಮವಾರ ಇಷ್ಟೇ ವಿಡಿಯೋ ಮಾಡಿರುವಂಥದ್ದು. ನಮಗೆ ಇದೇ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೂ ಆಗುತ್ತೆ. ಕೆಲವೊಂದು ಸಲ ಏನೋ ಮಾಡ್ಕೊಂಡಿಲ್ಲ ಅಂತಂದಾಗ, ಸಾಂಬಾರೆಲ್ಲ ಇಲ್ಲ ಅಂದಾಗ ನಾನು ಹೀಗೆ ಮಾಡ್ಕೊಬಿಡ್ತೀನಿ. ನೆನ್ನೆ ಚೆಸ್ ಕ್ಲಾಸ್ಗೆ ಹೋಗಿದ್ದೆ ಅಲ್ವಾ, ಇನ್ನು ಬೆಳಗ್ಗೆ ಮಧ್ಯಾಹ್ನ ಚಿತ್ರಾನ್ನ ತಿಂದಿದ್ವಿ, ನೈಟು ಲೈಟಾಗಿ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಸಾಂಬಾರೆಲ್ಲ ಏನೂ ಇರಲಿಲ್ಲ. ಇವತ್ತು ಇದನ್ನೇ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ನಾಳೆ ಸಂಕಷ್ಟ ಚತುರ್ಥಿ ಅಲ್ವಾ, ಹಾಗಾಗಿ ಅಂತ ಹೇಳ್ಬಿಟ್ಟು ಅಂತ. ಇವತ್ತು ಮಂಗಳವಾರ. ಸೊ ಮನೆಯೆಲ್ಲ ನಿನ್ನೆನೇ ಒರೆಸಿದ್ದೆ, ಸೋಮವಾರ ಸಂಜೆ ಒರೆಸಿದ್ದೆ, ನಿನ್ನೆ 4 ಗಂಟೆ ಮೇಲೆ ಒರೆಸಿದ್ದೆ. ಸೊ ದೇವ್ರ ಮನೆ ಒಂದು ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಸ್ನಾನ ಮಾಡ್ಕೊಂಡು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ. ಇವತ್ತು ಪೂಜೆ ಮಾಡ್ತೀನಲ್ವಾ, ಮಾಮೂಲಿ ಯೂಶ್ವಲಿ ಹೆಣ್ಮಕ್ಳು ಪ್ರಾಬ್ಲಮ್ ಗೊತ್ತಿರುತ್ತೆ, ಪೀರಿಯಡ್ಸ್ ಪ್ರಾಬ್ಲಮ್ಮು. ಸೊ ಹಾಗಾಗಿ ನಾನು ಪೂಜೆ ಮಾಡಿರಲಿಲ್ಲ ನಿನ್ನೆ. ಸೊ ಬಾಗಿಲು ಗೆದ್ದು ರಂಗೋಲಿ ಹಾಕಿ ಈಚೆಲ್ಲ ಸ್ವಲ್ಪ ಓಡಾಡ್ತಾ ಇದ್ದೆ. ನೀರು ಕಾಯಿಲೆ ಅಂತ ಹೇಳ್ಬಿಟ್ಟು ಅಂತ ಅಂಡ ಒಲೆ ಹಚ್ಚಿದ್ದೀನಿ. ನೀರು ಕಾಯಬೇಕು ನಮಗೆ, ಬಿಸಿನೀರು. ಸೊ ಒಂದು ರೀತಿ ವಾತಾವರಣ ಬೆಳಗಿನ ಜಾವದಲ್ಲಿ ಅಂತೂ ಕೂಲಾಗಿರುತ್ತೆ. ಇನ್ನು ಸ್ನಾನ ಮಾಡ್ಕೊಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಮತ್ತು ಹೊಸ್ದಾಗಿ ತಂದಿರುವಂಥ ಪಾತ್ರೆಗಳನ್ನೂ ಕೂಡ ತೊಳೆದಿರಲಿಲ್ಲ. ಹುಣಸೆ ಹಣ್ಣನ್ನು ನೆನೆ ಹಾಕ್ಬಿಟ್ಟು ಅದು ಸ್ವಲ್ಪ ನೆಂದ ಮೇಲೆ ಅದಕ್ಕೆ ಸಬೀನಾ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಹೋಗುತ್ತೆ. ಕಲೆಗಳಿರ್ಬೋದು, ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ ಎರಡಕ್ಕೂ ಆಗುತ್ತೆ, ಬೆಳ್ಳಿದ್ದಕ್ಕೂ ಆಗುತ್ತೆ ಯೂಸ್ವಲಿ. ಸೊ ಹೀಗೆ ನಾನು ಲಾಸ್ಟ್ ಟೈಮ್ ಸುಮ್ಮನೆ ವಾಶ್ ಮಾಡಿದ್ದೆ, ಚೆನ್ನಾಗಾಗಿತ್ತು. ಹಾಗಾಗಿ ಇದನ್ನೇ ಇವಾಗ ಕಂಟಿನ್ಯೂ ಮಾಡ್ತೇನೆ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸೊ ನಾನಿಲ್ಲಿ ಜಸ್ಟ್ ಒಂಚೂರು ತೋರಿಸ್ತೀನಿ. ನಾನಿಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಲೇಟ್ ಆಗುತ್ತೆ, ಇನ್ನು ಅವ್ನು ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆ ಆಗಬೇಕು ಪೂಜೆ ಅಂತ ಹೇಳ್ಬಿಟ್ಟು ಅಂತ. ಆಲ್ರೆಡಿ 7:30 ಆಗಿತ್ತು. ಇನ್ನು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಕ್ಲಿಪ್ಪಿಂಗ್ ತೆಗ್ದಿಲ್ಲ. ಇವತ್ತು ತಿಂಡಿ ಎಲ್ಲ ಏನೂ ಇಲ್ಲ, ಉಪವಾಸ ಮಾಡ್ತವ್ರೆ ನಮ್ಮ ಮನೇಲಿ. ಹಾಗಾಗಿ ನೋಡಿ ಇವಾಗ ಇಲ್ಲಿ ಜಸ್ಟ್ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಕಮೆಂಟ್ ಮಾಡಿ ನೋಡಿ ಈಗ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಜಸ್ಟ್ ಹುಣಸೆ ಹಣ್ಣು ನೆನೆಸಿರೋದಕ್ಕೆ ಸಬೀನಾ ಪೌಡ್ರ್ ಹಾಕಿ ಮಿಕ್ಸ್ ಮಾಡಬೇಕು. ನಾನು ಫಸ್ಟ್ ಏನು ಮಾಡ್ತಾಯಿದ್ದೆ ಅಂದರೆ ಹುಣಸೆ ಹಣ್ಣು ನೆನೆಸಿರೋದ್ರಲ್ಲಿನೇ ವಾಶ್ ಮಾಡಿಬಿಟ್ಟು ಆಮೇಲಿಂದ ಸಬೀನಾ ಪೌಡ್ರ್ ಹಾಕಿ ಇನ್ನೊಂದು ರೌಂಡ್ ವಾಶ್ ಮಾಡ್ತಾಯಿದ್ದೆ. ಅದಕ್ಕಿಂತ ಇದು ಈಸಿ. ಅದು ಡಬಲ್ ಮೆಥಡು, ಇದು 2 in 1 method ಅಂತ ಹೇಳ್ತಾರಲ್ಲ, ಆ ರೀತಿ ಒಂದೇ ಸಲಕ್ಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅರಿಶಿನ ಕುಂಕುಮ ಕೂಡ ತರಿಸಿದ್ದೀನಿ. ತಿಂಗ್ಳಿಗೆ ಒಂದ್ಸಲ ಅರಿಶಿನ ಕುಂಕುಮ ಚೇಂಜ್ ಮಾಡಬೇಕು ಅಲ್ವಾ. ಅರಿಶಿನ ಕುಂಕುಮದ ಬಟ್ಲು ಹಳೇದಾಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಹೊಸದಕ್ಕೆ ತುಂಬಿದ್ದೀನಿ. ತುಳಸಿ ಗಿಡ ನಾನು 3 ಹಾಕ್ಕೊಂಡಿದ್ದೀನಿ, ಒಂದು ಪೂಜೆಗೆ, ಇನ್ನೆರಡು ಈ ರೀತಿ ಕಿತ್ಕೊಳ್ಳೋದಕ್ಕೆ ಪೂಜೆಗೆ ಅಂತ ಹೇಳ್ಬಿಟ್ಟು ಅಂತ ರಾಘವೇಂದ್ರ ಸ್ವಾಮಿಗೆ, ಹಾಗೆ ತಿರುಪತಿ ತಿಮ್ಮಪ್ಪಂಗೆ ಎಲ್ಲ, ವಿಷ್ಣುಗೆ ಸಾಮಾನ್ಯವಾಗಿ ತುಳಸಿ ಎಲ್ಲ ಮುಡಿಸ್ತಾರಲ್ವ, ಹಾಗಾಗಿ ಇಲ್ಲಿ ತುಳಸಿನ ಇಟ್ಟಿದ್ದೀನಿ ರಾಘವೇಂದ್ರ ಸ್ವಾಮಿಗೆ ಮತ್ತು ಶ್ರೀನಿವಾಸ ದೇವರಿಗೆ, ಭೂವರ ಸ್ವಾಮಿಗೂ ಇಟ್ಟಿದ್ದೀನಿ. ಇಷ್ಟು ಸಿಂಪಲ್ಲಾಗಿ ದೇವ್ರ ಮನೇನ ಅಲಂಕಾರ ಮಾಡಿದ್ದೀನಿ. ಜಾಸ್ತಿ ಎಲ್ಲ ಇಟ್ಕೊಂಡ್ರೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ನಮ್ಮ ಮನೆಯಲ್ಲಿ ದೀಪಕ್ಕೆ ಎಣ್ಣೆ ಹಾಕ್ಬೇಕಾದ್ರೆ ಅರ್ಧ ನನ್ನ ಮಗ ಚೆಲ್ಲಿ ಚೆಲ್ಲಿ ಮಡಗಿರ್ತಾನೆ ಕೆಳಗಡೆ ಎಲ್ಲ. ಹಾಗಾಗಿ ಬೇಡ ಅಂತ ಎಷ್ಟೊಂದು ಐಟಮ್ಸ್ಗಳೆಲ್ಲ ತೆಗೆದ್ಬಿಟ್ಟು ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಆದರೂ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಇವಾಗ ಒಂದು ರೀತಿ ಏನೋ ಒಂದು ರೌಂಡು ಒಂದು ಎಕ್ಸ್ಚೇಂಜ್ ಮಾಡಿದಾಗ ಒಂದು ರೀತಿ ಕಳೆಯಾಗಿ ಕಾಣಿಸಿದ್ರೆ ಚೆನ್ನಾಗಿರುತ್ತಲ್ವ. ಸೊ ಇಷ್ಟೇ ನಮ್ಮನೆ ದೇವ್ರ ಮನೆ. ತುಳಸಿ ಗಿಡಕ್ಕೂ ಕೂಡ ಅರಿಶಿನ ಕುಂಕುಮ ಹೂವಿಟ್ಟು ರಂಗೋಲಿ ಹಾಕಿದ್ದೀನಿ. ತುಳಸಿ ಗಿಡನೂ ಅಷ್ಟೇ ಚೇಂಜ್ ಮಾಡಿದ್ದೀನಿ ಆ ಕಡೆಗೆ. ಇನ್ನು ವಸ್ತುಗೆ ಮಾಮೂಲಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಾನು ರೆಡಿಯಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಬಂದೆ. ಏನು ಅಂಥದ್ದೇನು ರೆಡಿಯಾಗಿಲ್ಲ, ನಾನು ಸಿಂಪಲ್ಲಾಗಿ ರೆಡಿಯಾಗಿರೋದು. 11 ಗಂಟೆಗೆ ನಮ್ಮ ಊರಿಗೆ ಬಸ್ ಬರುತ್ತೆ. ಇದು ಅಗ್ರಹಾರ್ಗೆ ಒಂದು 11:30ಗೆಲ್ಲ ಬರುತ್ತೆ. ಅಗ್ರಹಾರಲ್ಲೇ ಇರುವಂಥದ್ದು ಗಣಪತಿ ದೇವಸ್ಥಾನ, ನಿಮಗೆ ಗೊತ್ತಿರ್ಬೋದು. ಇದು ನಾನು ಅಲ್ಲಿ ಪೂಜೆ ಎಲ್ಲ ಆದಮೇಲೆ ತೆಗೆದಿರೋಂಥದ್ದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಅಷ್ಟೇ. ಏನು ಜಾಸ್ತಿ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಮತ್ತು ಒಂದು ಸಲ ಮುಂಚೆ ಒಂದು ಸಲ ಬಂದಿದೆ ಈ ದೇವಸ್ಥಾನ, ಏನೋ ಒಂದು ರೀತಿ ಚೆನ್ನಾಗಿದೆ ಮತ್ತು ನಂಗೆ ಇಷ್ಟ ಆಗುತ್ತೆ ಈ ದೇವಸ್ಥಾನ, ಹಾಗಾಗಿ ಬಂದಿದ್ದೀನಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ. ಇವತ್ತು ಬೆಣ್ಣೆ ಅಲಂಕಾರ ಕೂಡ ಮಾಡಿದರು ಗಣೇಶನಿಗೆ, ತುಂಬಾ ಚೆನ್ನಾಗಿತ್ತು.
ಪೂಜೆ ಎಲ್ಲ ಆದಮೇಲೆ ನಾನು 2 ನಿಮಿಷ ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿರೋವಂಥದ್ದು. ನಾಗರಕಲ್ಲು ಹಾಗೆ ಆಂಜನೇಯ ಸ್ವಾಮಿ, ಶಿವ ಪಾರ್ವತಿ ದೇವ್ರದ್ದು ಇದೆ, ಮತ್ತು ಸಿದ್ದಪ್ಪಾಜಿ ದೇವರಿದೆ. ಇಲ್ಲೂ ಕೂಡ ಶಿವಲಿಂಗಕ್ಕೆ ಬೆಣ್ಣೆ ಅಲಂಕಾರ ಮಾಡಿದರು. ಇದು ಸಿದ್ದಪ್ಪಾಜಿದು. ಯಾರೋ ಗಣೇಶನ ಪೂಜೆ ಕೂಡ ಮಾಡಿಸಿದ್ರು ಯಾರೋ ಫ್ಯಾಮಿಲಿಯವರು. ಆ ಕಡೆ ಸೈಡು ನವಗ್ರಹ ಕೂಡ ಪೂಜೆ ಮಾಡಿಸಿದ್ರು. ಈ ಸಾಯಿಬಾಬಾ ಫೋಟೋ ಇದೆ. ಮತ್ತು ಪಾರ್ವತಿ ದೇವಿ ಸನ್ನಿಧಿ ಕೂಡ ನಾನು ಜಾಸ್ತಿ ತೆಗ್ದಿಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ ದೇವಸ್ಥಾನಗಳಿಗೆ ಬಂದಾಗ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ಸಿಂಪಲ್ಲಾಗಿ ಈ ರೀತಿ ಪೂಜೆ ಕೂಡ ಎಲ್ಲ ಮಾಡಿಸ್ತಾ ಇರ್ತಾರೆ ದೇವಸ್ಥಾನಗಳಲ್ಲಿ. ನಾವು ದೇವಸ್ಥಾನ ಎಲ್ಲ ಒಂದು ರೌಂಡು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು, ಇನ್ನು ಬಸ್ಸು ಕರೆಕ್ಟಾಗಿ 12 ಗಂಟೆಗೆ ಬಂದುಬಿಡುತ್ತೆ. ಇನ್ನು ಆ ಬಸ್ ಬಿಟ್ಟರೆ ಮತ್ತೆ 2 ಗಂಟೆ ತನಕ ವೆಯ್ಟ್ ಮಾಡಬೇಕು. ಅದು ಬಿಟ್ಟರೆ ಮನೆಗೆ ಆಟೋಗೆ ಅಂತಾರೆ 400 ರುಪೀಸ್ ತೊಗೋತಾರೆ, 400 450ನೇ ತೊಗೋತಾರೆ. ಸೊ ಅದಕ್ಕಿಂತ ವಾಸಿ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ವೆಯ್ಟ್ ಮಾಡ್ಲಿಕ್ಕೆ ಹೋಗಲಿಲ್ಲ. ನಮ್ಮೂರಿಂದ ಸುಮಾರು ಒಂದು 10-12 ಜನ ಬಂದಿದ್ದರು. ಅವರೆಲ್ಲ ಇನ್ನೊಂದು 101 ಗಣಪತಿ ದೇವಸ್ಥಾನಕ್ಕೆ ಹೋದರು. ಬಟ್ ನಾನು ಹೋಗಲಿಲ್ಲ. ನಾನು ಸಾಕು ಅಂತ ಹೇಳ್ಬಿಟ್ಟು ಅದೇ ಬಸ್ಗೆ ರಿಟರ್ನ್ ಬಂದುಬಿಟ್ಟೆ ನಾನು. ನನಗೂ ಜಾಸ್ತಿ ಹೊತ್ತು ಹೊರಗಡೆ ವೆಯ್ಟ್ ಮಾಡೋಕ್ಕೂ ಆಗಲ್ಲ. ನಾನು ಇವಾಗ ಇವಾಗ ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇರೋದಲ್ವ ಹೆಲ್ತ್ ಕಂಡೀಷನ್, ಹಾಗಾಗಿ ನಾನು ವಾಪಸ್ ಬಂದುಬಿಟ್ಟೆ. ಸೊ ದೇವಸ್ಥಾನ ಅಂತೂ ಚೆನ್ನಾಗಿತ್ತು. ನೆಕ್ಸ್ಟು ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ತುಂಬ ಸುಸ್ತಾಗ್ತಿತ್ತು ಅಂತ ಒಂದೆರಡು ಬಾಳೆಹಣ್ಣು ತಿಂದಿದ್ದೆ. ಇನ್ನು ಪಾರ್ಸಲ್ ಬಂದಿತ್ತು. ಸೊ ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. 2 ಪಿಂಗಾಣಿ ಜಾರು, ಇದು ನಮ್ಮ ಪಕ್ಕದ ಮನೆಯವ್ರಿಗೆ ಬುಕ್ ಮಾಡಿಕೊಟ್ಟಿದ್ದು. ಸೊ ಚೆನ್ನಾಗಿ ಬಂದಿದೆ ಈ ರೀತಿ. 1 kgದು ಅಂದರೆ ಪ್ಯಾಕಿಂಗ್ ಚೆನ್ನಾಗಿದೆ. ಕೆಲವೊಂದು ಸಲ ಡ್ಯಾಮೇಜ್ ಪೀಸ್ ಬಂದ್ಬಿಡುತ್ತೆ. ತುಂಬ ಜನ ಅಂತಾರೆ ನೀವು ಆನ್ಲೈನಲ್ಲಿ ಜಾಸ್ತಿ ತೊಗೋತೀರಾ ಜಾಸ್ತಿ ತೊಗೋತೀರಾ ಅಂತ. ಹೌದು, ನಂಗೆ ಆನ್ಲೈನಲ್ಲೇ ಜಾಸ್ತಿ ತೊಗೊತೀನಿ. ಹೋಗಿ ಎಲ್ಲ ತೊಗೊಳೋದಕ್ಕಿಂತ ಮತ್ತು ಹೋದರೆ ಒಂದು ದಿನ ಎಲ್ಲ ಆಗುತ್ತೆ. ಮತ್ತು ನನ್ನ ಹಸ್ಬೆಂಡ್ ಹತ್ರ ಬೈಸ್ಕೊಳ್ಳೋದಕ್ಕಿಂತ ಇದೇ ವಾಸಿ ಅಂತ ನಾನು ಜಾಸ್ತಿ ಆನ್ಲೈನಲ್ಲಿ ಏನು ಚೆನ್ನಾಗಿಲ್ಲ, ನಂಗೆ ಏನು ಸಿಗೋದಿಲ್ಲ ಅದನ್ನು ಆದಷ್ಟು ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗೆಲ್ಲ ತೊಗೊಬಂದಲ್ಲ ಹಿತ್ತಾಳೆ ಐಟಮ್ಸ್ಗಳು ಆ ರೀತಿ. ಸೊ ಪ್ಯಾಕಿಂಗು ಚೆನ್ನಾಗಿತ್ತು. ಇದು ಕೂಡ ಉಪ್ಪಿನ ಜಾಡಿ ಅಥವಾ ಉಪ್ಪಿನಕಾಯಿ ಹಾಕುವಂಥದ್ದು, ಇದು ಕೂಡ ಚೆನ್ನಾಗಿದೆ. ಈ ರೀತಿ ಬಂದಿತ್ತು. 1 kg ಆರಾಮಾಗಿ ಫಿಲ್ ಮಾಡ್ಕೋಬೋದು. ಸೊ ಇದನ್ನು ಇವಾಗ ಈ ಕಡೆ ಸೈಡ್ಗೆ ತೆಗೆದಿಟ್ಟಿದ್ದೀನಿ, ಕೊಟ್ಬಿಡಬೇಕು. ಇನ್ನು ನಾನು ಗ್ಲಾಸ್ದು ಜಾರ್ಗಳು ಚಿಕ್ಕ ಚಿಕ್ಕದು ಬುಕ್ ಮಾಡಿದ್ದೆ, ಕಂಟೈನರ್ಸು ಇರಲಿ ಅಂತ ಹೇಳ್ಬಿಟ್ಟು. ನನಗೆ ಸ್ಟೀಲ್ಗಿಂತನೂ ಪ್ಲಾಸ್ಟಿಕ್ ನಂಗೆ ಇಷ್ಟ ಆಗಲ್ಲ. ನಾನು ಪ್ಲಾಸ್ಟಿಕ್ ಏನೂ ಇಟ್ಕೊಂಡಿಲ್ಲ, ಹುಣಸೆ ಹಣ್ಣಿನ ಡಬ್ಬ ಒಂದೇ ಒಂದು ಇಟ್ಕೊಂಡಿರೋದು. ಸೊ ಗ್ಲಾಸ್ದು ನಂಗೆ ಇಷ್ಟ ಆಗುತ್ತೆ, ಗ್ಲಾಸ್ ಐಟಮ್ಸ್ಗಳು ನಂಗೆ ಇಷ್ಟ ಆಗುತ್ತೆ. ಆದರೆ ಎಷ್ಟೊಂದು ಈ ಗ್ಲಾಸ್ ಐಟಮ್ಸ್ಗೂ ನಮ್ಮ ಜೀವನಕ್ಕೂ ಭಾಳ ಡಿಫ್ರೆನ್ಸ್ ಏನಿಲ್ಲ. ಗಾಜು ಕೆಳಗಡೆ ಬಿದ್ದರೆ ಒಡೆದೋಗುತ್ತೆ, ನಮ್ಮ ಲೈಫು ಅಷ್ಟೇ.
ಒಂದು ಸಲ ಎಡವಿದ್ರೆ ರಿಪೇರಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಲ್ವಾ? ಆ ರೀತಿ ನನಗೆ ಯೂಶ್ವಲಿ ಗ್ಲಾಸ್ ಐಟಮ್ಸ್ಗಳು ಇಷ್ಟ, ಹಾಗಾಗಿ ನೋಡೋಣ ಅಂತ ಇಷ್ಟು ತರಿಸಿದ್ದೆ. ಇನ್ನು ಇದನ್ನೆಲ್ಲನೂ ಫಿಲ್ ಮಾಡ್ಕೋಬೇಕು. ಸ್ಟೀಲ್ಗಿಂತನೂ ಗ್ಲಾಸ್ ಐಟಮ್ಸು ನಂಗೆ ಇಷ್ಟ ಆಗುತ್ತೆ. ಸೊ ಇದೆಲ್ಲನೂ ತೊಳೆದ್ಬಿಟ್ಟು ಸೋರ್ ಹಾಕಿ ಆಮೇಲಿಂದ ಫಿಲ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಅಡುಗೆ ಮನೆಯಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ತೆಗೆದುಬಿಡಿ, ಗ್ಲಾಸ್ ಐಟಮ್ಸು, ಸ್ಟೀಲ್ ಐಟಮ್ಸ್ಗಳನ್ನ ಯೂಸ್ ಮಾಡಿ. Thank you, bye.